ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ ನೋಡಿ, P U C ಕಾಲೇಜಿನಲ್ಲಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಇವತ್ತಷ್ಟೇ ಏನಂದರೆ ಡ್ರಾಫ್ಟನ್ನು ಬಿಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಬಟ್ ಇದು ಏನಂದರೆ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಬಿಟ್ಟಾಗ್ಲೇ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಅಂತಂದು ಅನ್ಕೋಬೋದು. ಬಟ್ ಇವತ್ತೇನಪ್ಪ ಅಂತಂದರೆ ಇದು ಒಂದನೇ ತಾರೀಕಿಗೆ ಆದಂತಹ ಡ್ರಾಫ್ಟ್ಸ್ ರೂಲ್ಸ್ಗಳು ಅಂತಂದು ಹೇಳ್ಬಹುದು. ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕರ್ನಾಟಕ ಗೌರ್ನಮೆಂಟ್ ಅಂತಂದಿದೆ, multi storage building Bengaluru, dated one August two thousand twenty four ಅಂತಂದಿದೆ. Okay, ಈ ಒಂದು ಮಾಹಿತಿಯನ್ನು ನಿಮಗೆ ಕನ್ನಡದಲ್ಲಿ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಇದು ಕಂಪ್ಲೀಟ್ಲಿ ಮೂರು ಪೇಜಸ್ನಿಂದ ಕೂಡಿದಂತಹ ಡ್ರಾಫ್ಟ್ಸ್ ರೂಲ್ಸ್ಗಳು ಇರ್ತವು ಅಂತಂದು ಹೇಳಬಹುದು. ಅಂದರೆ ಇಲ್ಲಿ ಪಿ ಯು ಸಿ ಉಪನ್ಯಾಸಕರ ಅರ್ಹತೆಯನ್ನು ಪಡಿಬೇಕಂದ್ರೆ ಅಥವಾ ಪಿ ಯು ಸಿ ಉಪನ್ಯಾಸಕರಾಗಬೇಕಂದ್ರೆ ಯಾವ್ಯಾವ ಅರ್ಹತೆಗಳಿರಬೇಕು, ಏನೇನು ರೂಲ್ಸ್ಗಳದಾವೆ ಎಂಬ ಒಂದು ನಿಯಮಗಳ ಒಂದು ಪಟ್ಟಿ ಅಂತಂದು ಹೇಳಬಹುದು. ಹಾಗಾದರೆ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅಂತ ಕೂಡ ನೀವು ಕೇಳಬಹುದು. ಇದು ನೋಡಿ, ಈ ರೂಲ್ಸ್ ಡ್ರಾಫ್ಟ್ ಏನಿದೆ ಅಲ್ಲ, ಇದೊಂದು ಬಂದ ಇಪ್ಪತ್ತು ದಿನಗಳ ನಂತರ ಏನಂತಂದರೆ ಏನಪ್ಪ ಅಂತಂದರೆ ನೋಟಿಫಿಕೇಷನ್ ಆಗುತ್ತೆ ಅಂತಂದು ಹೇಳ್ಬೋದು. ಎಲ್ಲ ರಿಕ್ವೈರ್ಮೆಂಟ್ಸ್ಗೂ ಕೂಡ ಆಲ್ಮೋಸ್ಟ್ ಹಾಗೆ ಇರುತ್ತೆ ಅಂತಂದು ಹೇಳ್ತಾ, ಯಾಕಂದರೆ G P S T R ಆಗಿರ್ಬೋದು, ನಮ್ಮ ಬೇರೆ ಬೇರೆ ಇಲಾಖೆಯಲ್ಲಿ ಕಾಲ್ ಆಗ್ತಕ್ಕಂತಹ ಏನು ಹುದ್ದೆಗಳ ಒಂದು ಇದಿರಬಹುದು, ನೇಮಕಾತಿಯ ಒಂದು ಪ್ರೊಸೆಸಿಂಗ್ ಇರ್ಬೋದು. ಅದೆಲ್ಲ ಏನಪ್ಪ ಅಂದರೆ ಈ ಡ್ರಾಫ್ಟ್ ಬಿಟ್ಟಂತಹ ಒಂದು ಇಪ್ಪತ್ತು ದಿನಗಳ ಕಾಲ ಏನಪ್ಪ ಅಂದರೆ ಆದಮೇಲೆ ನೆಕ್ಸ್ಟ್ ನೋಟಿಫಿಕೇಷನ್ ಪೋಸ್ಟ್ ಎಷ್ಟು ಮತ್ತು ಯಾವ್ಯಾವ ಸಬ್ಜೆಕ್ಟಿನಲ್ಲಿ ಎಷ್ಟೆಷ್ಟಿದೆ ಮತ್ತು ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಎಕ್ಸಾಮ್ಸ್ಗಳು ಯಾವಾಗ ಎಂಬುದು ಎಲ್ಲ ನೋಟಿಫಿಕೇಷನ್ ಏನಂದರೆ ಈ ಡ್ರಾಫ್ಟ್ ಬಂದು ಒಂದು ತಿಂಗಳ ಮಟ್ಟನೂ ಕೂಡ ಹೋಗಬಹುದು. ಬಟ್ ಏನಪ್ಪ ಅಂತಂದರೆ ಸೆಪ್ಟೆಂಬರ್ ಹದಿನೈದರ ನಂತರನೇ ಕಾಲಾಗುತ್ತೆ ಅಂತಂದು ಭಾವಿಸ್ಬೋದು. ಯಾಕಂದರೆ ಇವತ್ತು ಆಗಸ್ಟ್ ಇಪ್ಪತ್ತು, ಬಟ್ ಇದು ಒಂದನೇ ತಾರೀಕಿಗೆ ಆದಂತಹ ಒಂದು ಡೇಟೆಡ್ ಆದ ಆಗಿದೆ. ಬಟ್ ಇದು ರಾಜ್ಯಪತ್ರದಲ್ಲಿ ಬರಬೇಕು, ರಾಜಪತ್ರದಲ್ಲಿ ಒಂದೆರಡು ದಿನಗಳಲ್ಲಿ ಬರುತ್ತೆ ಅಂತಂದು ಹೇಳ್ಬೋದು. ನಾಳೆ ಮಾರ್ನಿಂಗ್ ಅಥವಾ ಈವ್ನಿಂಗ್ವರೆಗೂ ಕೂಡ ಏನಂದರೆ ಇದು ರಾಜಪತ್ರದಲ್ಲಿ ಬಂದುಬಿಡುತ್ತೆ. ಇದು ರಾಜಪತ್ರದಲ್ಲಿ ಬಂದ ಮೇಲೆ ಇಪ್ಪತ್ತು ದಿನಗಳ ಕಾಲ ಆದಮೇಲೆ ನೋಟಿಫಿಕೇಷನ್ಸ್ ಆಗುತ್ತೆ ಅಂತಂದು ಹೇಳ್ಬೋದು. ಅದಕ್ಕೆ ನಾನು ಟೈಮ್ ಕೊಡ್ತಾ ಇದ್ದೀನಿ, ಸೆಪ್ಟೆಂಬರ್ ಹದಿನೈದು, ಸೆಪ್ಟೆಂಬರ್ ಹದಿನೈದರ ಒಳಗಾಗಿ ಏನಂತಂದರೆ ಈ ಪಿ ಯು ಸಿ ಉಪನ್ಯಾಸಕರ ಒಂದು ನೇಮಕಾತಿಯ ಅಧಿಸೂಚನೆ ಹೊರಬೀಳುತ್ತೆ ಅಂತಂದು ಹೇಳ್ಬೋದು. ಎಸ್, ಇದನ್ನು ನಿಮಗೆ ಕನ್ನಡದಲ್ಲಿ ಹೇಳಬೇಕಂತಂದರೆ ಟ್ರಾನ್ಸ್ಲೇಟ್ ಮಾಡಿಕೊಂಡು ತೆಗೆದುಕೊಂಡು ಬಂದಿದ್ದೀನಿ. ಸೊ ಅದನ್ನು ಇವಾಗ ನಾನು ಸರಿ ನಿಮಗೆ ಹೇಳ್ಕೊಟ್ಬಿಡ್ತೇನೆ ನಾನು. ಓಕೆ, ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕರ್ನಾಟಕ ಸರ್ಕಾರ ಅಂತಂದಿದೆ. ಕರ್ನಾಟಕ ಸರ್ಕಾರಿ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು, ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ಒಂದು ಮಾಹಿತಿ ಇದು. ಓಕೆ, ಅವತ್ತು ಆದಂಥ ಒಂದು ಸುತ್ತೋಲೆ ಅಂತಂದು ಹೇಳ್ಬೋದು. ಬಟ್ ರಾಜಪತ್ರದಲ್ಲಿ ಇನ್ನೂ ಆಗಿಲ್ಲ, ಒಂದೆರಡು ದಿನಗಳಲ್ಲಿ ರಾಜಪತ್ರದಲ್ಲಿ ಇದು ಕೂಡ ಬರುತ್ತೆ ಅಂತ ಹೇಳ್ಬೋದು. ಅಧಿಸೂಚನೆ ನೋಡಿ ಏನಿದೆ ಅಂತಂದು ನೋಡಿದಾಗ, ಕರ್ನಾಟಕ ಸರ್ಕಾರವು ಕರ್ನಾಟಕ ಸರ್ಕಾರವು ವಿಭಾಗ ಮೂರು ಉಪವಿಭಾಗದ ಮೂಲಕ ನೀಡಲಾದಂಥ ಒಂದು ಪ್ರಸ್ತಾಪಿಸಿರುವ ಕರ್ನಾಟಕ ಸಾಮಾನ್ಯ ಸೇವೆಗಳ ಪೂರ್ವ ವಿಶ್ವವಿದ್ಯಾಲಯ ಶಿಕ್ಷಣ ನೇಮಕಾತಿ ಪದವಿ ಪೂರ್ವ ಆಗಬೇಕಾಗಿತ್ತು, ಸ್ವಲ್ಪ ಇದಾಗಿದೆ ಇಲ್ಲಿ. ಓಕೆ, ಅಲ್ಲಿ ಸ್ವಲ್ಪ ಅದು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಇದು ಇದೆ. ಓಕೆ, ಫ್ರೀ ಯೂನಿವರ್ಸಿಟಿ ಅಂತಂದಿರುತ್ತೆ ಅಲ್ಲಿ. ಫ್ರೀ ಯೂನಿವರ್ಸಿಟಿ ಎಜುಕೇಷನ್ ಅಂದರೆ ಪಿ ಯು ಸಿ ಅಂತಂದಿರುತ್ತೆ. ಅದಕ್ಕೆ ಪೂರ್ವ ವಿಶ್ವವಿದ್ಯಾಲಯ ಶಿಕ್ಷಣ ನೇಮಕಾತಿ ನಿಯಮಗಳು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿಮೂರರಲ್ಲಿ ಒಂದು ಸಲ ಕಾಲ್ ಆಗಿತ್ತು ಅನಿಸುತ್ತೆ. ಸೊ ಅವಾಗಿದ್ವಲ್ಲ ಅದೇ ನಿಯಮಗಳನ್ನು ಇಲ್ಲಿ ಅನ್ವಯಿಸಿದ್ದಾರೆ ಅಂತಂದೇ ಹೇಳಬಹುದು. ಓಕೆ, ಎರಡು ಸಾವಿರ ಹದಿಮೂರರ ಒಂದು ತಿದ್ದುಪಡಿ ಮಾಡುವ ಮೂಲಕ ಮಾಡಲು ಈ ಕೆಳಗಿನ ನಿಯಮಗಳ ಕರಡು ಕರ್ನಾಟಕ ರಾಜ್ಯ ನಾಗರಿಕ ಸೇವೆಗಳ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಕರ್ನಾಟಕ ಅಧಿನಿಯಮ ಹದಿನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತು ಸೆಕ್ಷನ್ ಎಂಟರೊಂದಿಗೆ ಎಲ್ಲ ವ್ಯಕ್ತಿಗಳ ಮಾಹಿತಿಗಾಗಿ ಸದರಿ ನಿಯಮದ ಅಧಿನಿಯಮದ ಸೆಕ್ಷನ್ ಮೂರು ಉಪವಿಭಾಗದ ಒಂದು ಷರತ್ತುಗಳ ಅನುಗುಣ ಪ್ರಕಾರವಾಗಿ ಈ ಮೂಲಕ ಪ್ರಕಟಿಸಲಾಗಿದೆ. ಇದು ಪರಿಣಾಮ ಬೀರುವ ಸಾಧ್ಯತೆ ಇದೆ ಮತ್ತು ಇದು ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟಿಸಿದ ದಿನಾಂಕದಿಂದ ಹದಿನೈದು ದಿನಗಳ ಅವಧಿ ಮುಗಿದ ನಂತರ ಸದರಿ ಕರಡನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು ಅಂತಂದಿದೆ. ಇದು ನಾ ಹೇಳಿದ್ದೆಲ್ಲ ನಿಮಗೆ ಒಂದು ದಿನ ಆಗಸ್ಟ್ ಒಂದಕ್ಕಾಗಿದೆ, ಇನ್ನೊಂದೆರಡು ದಿನಗಳಲ್ಲಿ ಇದು ಗೆಜೆಟ್ನಲ್ಲಿ ಬರುತ್ತೆ, ಅಂದರೆ ರಾಜ್ಯಪತ್ರ ಅಂತ ಹೊರಡಿಸ್ತಾರೆ. ಸೊ ಅದರಲ್ಲಿ ಬಂದಾಗ ಇದನ್ನು ನಾವೇನು ಮಾಡಬೇಕು, ನಮ್ಮ ಒಂದು ಪರಿಗಣನೆಗೆ ತೆಗೆದುಕೋಬೇಕೆಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬಹುದು. ಪ್ರಕಟಿಸಿದ ಹದಿನೈದು ದಿನಗಳ ನಂತರ ಗೆಜೆಟ್ನಾಗ ಬಂದ ಮೇಲೆ ಒಂದು ಹದಿನೈದು ದಿನ ಬಿಟ್ಟ ಮೇಲೆ ಏನಪ್ಪ ಅಂತಂದರೆ ಅಧಿಸೂಚನೆ ಆಗುತ್ತೆ. ಈ ಹದಿನೈದರಿಂದ ಇಪ್ಪತ್ತು ದಿನ ಆಗುತ್ತೆ. ನಾನು ಅದಕ್ಕೆ ನಿಮಗೆ ಸೆಪ್ಟೆಂಬರ್ ಹದಿನೈದರ ಒಳಗಾಗಿ ಅಂತಂದು ಹೇಳಿದ್ದೆ, ಯಾಕಂತಂದ್ರೆ ಅದೇ ಒಂದು ಕಾರಣಕ್ಕಾಗಿ. ಯಾಕಂದರೆ ಇವತ್ತು ಆಗಸ್ಟ್ ಇಪ್ಪತ್ತು, ಇನ್ನು ಇದು ಗೆಜೆಟ್ನಲ್ಲಿ ಬರಬೇಕಂತಂದರೆ ಒಂದೆರಡು ಮೂರು ದಿನಗಳ ಕಾಲ ಆಗಬಹುದು ಅಥವಾ ಅದಕ್ಕಿಂತ ಮೊದಲು ಕೂಡ ಬರಬಹುದು. ಗೆಜೆಟ್ನಲ್ಲಿ ಬಂದ ಮೇಲೆ ಮತ್ತೆ ಹದಿನೈದು ದಿನ ಅದನ್ನು ಏನಂತಂದರೆ ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ, ಅಂದರೆ ಇಲ್ಲಿ ಕೊಟ್ಟಂತಹ ನಿಯಮಗಳಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಮತ್ತು ಈ ರೀತಿ ಆಗಬೇಕಾಗಿತ್ತು ಈ ರೀತಿ ಆಗಬೇಕಾಗಿತ್ತು ಅಂತಂದು ಯಾರಾದರೂ ಅಭ್ಯರ್ಥಿಗಳಾಗಿರಬಹುದು ಅಥವಾ ಶಿಕ್ಷಣ ತಜ್ಞರಾಗಿರ್ಬೋದು ಅಥವಾ ಪರಿಶೀಲನಾ ಒಂದು ಕಮಿಟಿ ಇರ್ಬೋದು, ಅವ್ರು ಏನರ ಅದನ್ನು ಅದಕ್ಕೇನಾದರೂ ಅಬ್ಜೆಕ್ಷನ್ ಸಲ್ಲಿಸಿದರೆ ಅಥವಾ ಆಕ್ಷೇಪಣೆಯನ್ನು ಸಲ್ಲಿಸಿದರೆ ಅದು ಮತ್ತೆ ಚೇಂಜ್ ಆಗಿ ಅವ್ರು ಏನು ಮಾಡ್ತಾರೆ, ಅದಕ್ಕೆ ಒಂದಿಷ್ಟು ಸಮಯ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಅದೇ ಹೇಳ್ತಾರೆ ಗೆಜೆಟ್ನಲ್ಲಿ ಬಂದು ಹದಿನೈದು ದಿನಗಳ ನಂತರ ಏನಪ್ಪ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು ಅಂತ ನಿಮ್ಮೊಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬಹುದು. ಓಕೆ, ಇನ್ನು ಮೇಲೆ ನಿರ್ದಿಷ್ಟಪಡಿಸಿದ ಅವಧಿ ಮುಗಿಯುವ ಮೊದಲು ಸದರಿ ಕರಡಿಗೆ ಸಂಬಂಧಿಸಿದಂತೆ ಯಾವುದೇ ವ್ಯಕ್ತಿಯಿಂದ, ನೋಡಿ ನಾ ಅದೇ ಹೇಳಿದೆ ನಿಮಗೆ, ಯಾರಾದರೂ ಅಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸಿದರೆ ಅದೇನಾಗುತ್ತೆ, ಚೇಂಜಸ್ಗಳು ಆಗ್ತವು ಅಂತಂದೇ ಹೇಳ್ಬೋದು. ಅದೇ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಮೇಲೆ ನಿರ್ದಿಷ್ಟಪಡಿಸಿದ ಅವಧಿ ಮುಗಿಯುವ ಮೊದಲು ಸದರಿ ಕರಡಿಗೆ ಸಂಬಂಧಿಸಿದಂತೆ ಯಾವುದೇ ವ್ಯಕ್ತಿಯಿಂದ ರಾಜ್ಯ ಸರ್ಕಾರವು ಸ್ವೀಕರಿಸಬಹುದಾದ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆ ಕೂಡ ಆಗಿರಬಹುದು, ರಾಜ್ಯ ಸರ್ಕಾರವು ಪರಿಗಣಿಸುತ್ತದೆ. ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಆರನೇ ಮಹಡಿ, ಬಹುಮಹಡಿ ಕಟ್ಟಡ ವೇದಿಕೆ, ಬೆಂಗಳೂರು ಇವರಿಗೆ ನಾವೇನು ಮಾಡಬೇಕಾಗತ್ತೆ, ಸಲ್ಲಿಸಬೇಕಾಗತ್ತೆ ಎಂಬುದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಂದ್ರೆ ನಿಯಮಗಳು ಏನಿದೆಪ್ಪ ಅಂತಂದು ನೋಡಿದಾಗ ಇಲ್ಲಿದೆ ನೋಡಿ, ಕರಡು ನಿಯಮಗಳು ಅಂತಂದಿದೆ, ಇದು ಡ್ರಾಫ್ಟ್ ರೂಲ್ಸ್ ಅಂತಂದು ಹೇಳ್ತಾರೆ ಇವನ್ನ. ಓಕೆ, ಇಲ್ಲಿದೆ ನೋಡಿ ಕರಡು ನಿಯಮಗಳು ಅಂತಂದಿದೆ, ಡ್ರಾಫ್ಟ್ ರೂಲ್ಸ್ ಅಂತಂದಿದೆ. ಸೊ ನೋಡೋಣ ಏನೇನಿದೆ ಅಂತಂದು ಕನ್ನಡದಲ್ಲಿ ನಿಮಗೆ ಸ್ಪಷ್ಟವಾಗಿ ಇರಲಿ ಅಂತಂದು ಎಂಬ ಒಂದು ಮಾಹಿತಿಯನ್ನು ಕೊಡಬೇಕು ಅಂತಂದು ಇದನ್ನು ತೊಗೊಂಡ್ಬಂದಿದ್ದೇನೆ ನಾನಿವಾಗ. ಎಸ್ ಒಂದು ಶೀರ್ಷಿಕೆ ಮತ್ತು ಪ್ರಾರಂಭ ಅಂತಂದಿದೆ. ಈ ನಿಯಮಗಳು ಕರ್ನಾಟಕ ಸಾಮಾನ್ಯ ಸೇವೆಗಳು ಪದವಿ ಪೂರ್ವ ಶಿಕ್ಷಣ ನೇಮಕಾತಿ ಅಂದರೆ ಪ್ರೀ ಯೂನಿವರ್ಸಿಟಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದು ಇದನ್ನು ಕರೀಬಹುದು. ಇನ್ನು ಇವು ಅಧಿಕೃತ ಗೆಜೆಟ್ನಲ್ಲಿ ಬಂದಾಗ ಏನಾಗ್ತವು, ಅಂತಿಮ ಅಂತಂದಾಗತ್ತೆ. ಇವು ಅಧಿಕೃತ ಗೆಜೆಟ್ನಲ್ಲಿ ತಮ್ಮ ಅಂತಿಮ ಪ್ರಕಟಣೆಯ ದಿನಾಂಕದೊಂದಿಗೆ ಜಾರಿಗೆ ಬರ್ತವು. ಅಂದರೆ ನಾನು ಹೇಳಿದೆ ರಾಜ್ಯಪತ್ರದಲ್ಲಿ ಬರ್ತವು. ಬಂದಾಗಲೇ ಇವೇನಪ್ಪ ಅಂತಂದರೆ ಒಂದಿಷ್ಟು ನಾವಕ್ಕೆ ವ್ಯಾಲ್ಯೂ ಇರುತ್ತೆ ಅಂತಂದು ಹೇಳ್ಬೋದು. ಇದು ಜಸ್ಟ್ ಹಾಗೆ ಕರಡು ನಮಗೆ ಸಿಕ್ಕಿತ್ತು, ಎಲ್ಲ ಇವತ್ತು ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆಯೂ ಹರಿದಾಡ್ತಾ ಇದೆ. ಸೊ ಅದನ್ನು ನಿಮಗೆ ಕೂಡ ತಿಳಿಸ್ಬೇಕು ಅಂತಂದು ನಾನಿಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಗೆಜೆಟ್ನಲ್ಲಿ ಅಂದರೆ ರಾಜ್ಯಪತ್ರದಲ್ಲಿ ಇದು ಬರಬೇಕು, ಬಂದಾಗ ಅದು ದಿನ ಅದೊಂದು ದಿನಾಂಕಕ್ಕೆ ಅದು ಏನು ಸರಿ ಹೊಂತೈತಿ ಅಂತ ಹೇಳಬಹುದು. ಓಕೆ.
ಇನ್ನು ವೇಳಾಪಟ್ಟಿಯ ತಿದ್ದುಪಡಿ ಕರ್ನಾಟಕ ಸಾಮಾನ್ಯ ಸೇವೆಗಳು ಏನು ಮಾಡಿದ್ದಾರೆ ನೋಡೋಣ. ನೇಮಕಾತಿ ನಿಯಮಗಳು ಪದವಿ ಪೂರ್ವ ಇದು ಪೂರ್ವ ವಿಶ್ವವಿದ್ಯಾಲಯ ಶಿಕ್ಷಣ ನೇಮಕಾತಿ ಪ್ರೀ ಯೂನಿವರ್ಸಿಟಿ ಕೋರ್ಸ್ ಅಂತಂದು ಇರ್ತಲ್ಲ, ಪಿ ಯು ಸಿ ಅಂತ ಹೇಳ್ತೇವಲ್ಲ ಅದರದ್ದು ಎರಡು ಸಾವಿರದ ಹದಿಮೂರರ ವೇಳಾಪಟ್ಟಿಯಲ್ಲಿ ಹೆಂಗಿತ್ತಲ್ಲ ಅದೇ ನಿಯಮಗಳನ್ನು ಇಲ್ಲಿ ಮುಂದುವರ್ಸ್ಕೊಂಡು ಹೋಗಲಾಗಿದೆ ಅಂತಂದು ಹೇಳ್ತಾರೆ. ಓಕೆ, ಎರಡು ಸಾವಿರ ಹದಿಮೂರರಲ್ಲಿ ವೇಳಾಪಟ್ಟಿಯಲ್ಲಿ ಇನ್ನು ಮುಂದೆ ಹೇಳಿದ ನಿಯಮಗಳೆಂದು ಉಲ್ಲೇಖಿಸಲಾಗಿದೆ. ಸರಣಿಯಲ್ಲಿ ಉಪನ್ಯಾಸಕರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಹುದ್ದೆಯ ವರ್ಗಕ್ಕೆ ಸಂಬಂಧಿಸಿದ ಒಂದು ನಮೂದೆಗಳಲ್ಲಿ ಸಂಖ್ಯೆ ಹತ್ತು ಅಂತಂದಿದೆ. ಇನ್ನು ನೆಕ್ಸ್ಟ್ ಇದ್ದ ಇರ್ತಕ್ಕಂಥದ್ದು ಏನಂತಂದು ಗಮನಿಸಿದಾಗ ಎ ಕಾಲಮ್ ನಾಲ್ಕರಲ್ಲಿ ಅಂದರೆ ಇದು ಫುಲ್ ಇನ್ನೂ ಏನಪ್ಪ ಅಂತಂದರೆ ಒಂದು ಮೂರು ಪೇಜ್ ಅಷ್ಟೇ ನಮ್ಗೆ ಇವತ್ತು ಇವಾಗೆಲ್ಲ ಅವೈಲಬಲ್ ಇದೆ ಇದೆಲ್ಲ ಕಡೆಯೂ ಕೂಡ. ಇದು ಇನ್ನೂ ಕೂಡ ಜಾಸ್ತಿ ಆಗ್ಬೋದು, ನಾಳೆ ರಾಜಪತ್ರದಲ್ಲಿ ಬಂದಾಗ ಒಂದು ಹತ್ತು ಹನ್ನೆರಡು ಪೇಜ್ಗಳಲ್ಲಿ ಕೂಡ ಬರ್ಬೋದು. ಅಂದರೆ ಗ್ರಾಮೀಣ ಯಾವ ರೀತಿ ಕಾಲಮಲ್ಲಿ ತೆಗೆಸ್ಬೇಕು, ಕನ್ನಡ ಮೀಡಿಯಮ್ ಯಾವ ರೀತಿ ಇಲ್ಲಿ ತೆಗೋಬೇಕು, ಮತ್ತು ನಮ್ಮ ಬೇರೆ ಬೇರೆ ಕೆಟಗರಿ ಇರ್ತವೆ, ಮೀಸಲಾತಿಗಳಿರ್ತವೆ, ಅವನ್ನೆಲ್ಲ ಹೆಂಗೆ ತೊಗೋಬೇಕು ಎಂಬ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ಅಲ್ಲಿ ಗೆಜೆಟ್ನಲ್ಲಿ ಇರುತ್ತೆ ಅದು. ಓಕೆ, ಅದಕ್ಕೆ ಅವರು ಆ ರೀತಿ ಕಾಲಮ್ ಕಾಲಮ್ ಅಂತಂದು ಒಂದೊಂದು ಫಾರ್ಮ್ ವೈಸ್ ಹಿಂಗೆ ಹೇಳ್ತಾ ಹೋಗ್ತಾರೆ. ಸೊ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಎಂಬ ಪದಗಳಿಗೆ ಅದು ಸಂಭವಿಸುವಲ್ಲೆಲ್ಲ ಸರ್ಕಾರವು ನಿರ್ದಿಷ್ಟಪಡಿಸಿದ ಯಾವುದೇ ಪ್ರಾಧಿಕಾರ ಎಂಬ ಪದಗಳನ್ನು ಬದಲಿಸಬೇಕು ಅಂತ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇನ್ನು ನಮಗೆ ಬೇಕಾಗಿರ್ತಕ್ಕಂಥ ಪ್ರಮುಖ ನಿಯಮಗಳು ಏನಂತಂದು ಗಮನಿಸಿದಾಗ ಇಲ್ಲಿ ನೋಡ್ತಾ ಹೋಗೋಣ. ನೇರ ನೇಮಕಾತಿ ಇದು. ಓಕೆ, ಇನ್ನು ಶೀರ್ಷಿಕೆಗಾಗಿ ಮತ್ತು ಕೆಲಸ ಸಮಸ್ಯೆ ನಮ್ಮದು ಕೆಳಗಿನಂತೆ ನಾವು ವೀಕ್ಷಿಸಬಹುದು. ಓಕೆ, ನೋಡೋಣ ಹಾಗಂದ್ರೆ ಏನವು ಅಂತ ನೋಡಿದಾಗ ಇಲ್ಲಿದೆ ನೋಡಿ. ನೇರ ನೇಮಕಾತಿಯಲ್ಲಿ ಬ್ಯಾಚುಲರ್ ಪದವಿ ಬಿ ಎಡನ್ನು ಕಂಪ್ಲೀಟ್ ಮಾಡಿರಬೇಕು. ಎಸ್, ಇಲ್ಲಿದೆ ನೋಡಿ, ಬಿ ಎಡನ್ನು ಕಂಪ್ಲೀಟ್ ಮಾಡಿರಬೇಕು ಅಥವಾ ಅದಕ್ಕೆ ಸಮನಾದ ವೇಳಾಪಟ್ಟಿಗೆ ಲಗತ್ತಿಸಲಾದ ಕೋಷ್ಟಕನ್ನು ನಿರ್ದಿಷ್ಟಪಡಿಸಿದಂಥ ಅದಕ್ಕೆ ಈಕ್ವಲೆಂಟ್ ಆಗ್ತಕ್ಕಂತಹ ಒಂದು ವಿಷಯದಲ್ಲಿ ಕನಿಷ್ಠ ಐವತ್ತೈದು ಅಂಕಗಳೊಂದಿಗೆ ಎರಡನೇ ತರಗತಿ ಅಂದರೆ ಸೆಕೆಂಡ್ ಕ್ಲಾಸ್ ಅಂತ ಹೇಳ್ತೇವಲ್ಲ, ಸೊ ಅದು ಅದು ಎರಡನೇ ತರಗತಿ ಅಂತ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಹೊಡೆದಿದ್ದಕ್ಕೆ ಹಂಗೆ ಬಂದಿದೆ ಅಂತ ಹೇಳ್ಬಹುದು. ಪ್ರಮುಖವಾಗಿ ಐವತ್ತೈದು ಅಂಕಗಳೊಂದಿಗೆ ಸೆಕೆಂಡ್ ಕ್ಲಾಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಅಂದರೆ ಇಲ್ಲಿ ಎಮ್ ಎ, ಸ್ನಾತಕೋತ್ತರ ಅಂದರೆ ಏನು, ಎಮ್ ಎ ಆಗಿರಬೇಕು ನಿಮ್ಮದು. ಯಾವ ಸಬ್ಜೆಕ್ಟು ನೀವು ಇವಾಗ ಫಾರ್ ಎಕ್ಸಾಂಪಲ್ ಕನ್ನಡ ಉಪನ್ಯಾಸಕರಾಗಲು ಬಯಸಿದ್ರೆ ನಿಮ್ಮದು ಕನ್ನಡದಲ್ಲಿ ಎಮ್ ಎ ಆಗಿರಬೇಕು, ಹಿಸ್ಟ್ರಿ ಆದರೆ ಹಿಸ್ಟ್ರಿಯಲ್ಲಿ ನಿಮ್ಮದು ಎಮ್ ಎ ಆಗಿರಬೇಕು, ಇಂಗ್ಲೀಷ್ ಆದರೆ ಇಂಗ್ಲೀಷ್ನಲ್ಲಿ ನೀವು ಎಮ್ ಎಯನ್ನು ಪಡೆದುಕೊಂಡಿರಬೇಕು. ಅದು ಕನಿಷ್ಠ ಎಷ್ಟಂದರೆ ಐವತ್ತೈದು ಪರ್ಸೆಂಟೇಜ್ನೊಂದಿಗೆ ನೀವೇನಾಗಿರ್ಬೇಕಲ್ಲಿ ಉತ್ತೀರ್ಣರಾಗಿರಬೇಕು ಎಂಬ ಒಂದು ಮಾಹಿತಿಯನ್ನು ಕೊಡ್ತಾರಾ ಅಂತ ಹೇಳ್ಬೋದು. ಜೊತೆಗೆ ಏನಾಗಿರಬೇಕು, ಬಿ ಎಡ್ ಆಗಿರಬೇಕು. ಓಕೆ, ಇನ್ನು ನೆಕ್ಸ್ಟ್ ಪರಂತು ಅಧಿಸೂಚಿತ ಜಾತಿಗಳು ಅಥವಾ ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂತಹ ಅಭ್ಯರ್ಥಿಗಳಿಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಏನಪ್ಪ ಅಂತಂದ್ರೆ ಕನಿಷ್ಠ ಐವತ್ತಿಟ್ಟಿದ್ದಾರೆ. ಒ ಬಿ ಸಿ ಅವ್ರಿಗೆ ಐವತ್ತೈದು ಆದರೆ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗೆ ಸಮಸ್ಯೆ ಸ್ನಾತಕೋತ್ತರ ವಿಷಯ ಪದವಿಯಾಗಿರುವ ಶಿಕ್ಷಣದಲ್ಲಿ ಸ್ನಾತಕೋತ್ತರ ಬಿ ಎಡ್ ಆಗಿರಬೇಕು. ಓಕೆ, ಜೊತೆಗೆ ಅದರೊಂದಿಗೆ ಏನಾಗಿರಬೇಕು, ವೇಳಾಪಟ್ಟಿ ಲಗತ್ತಿಸುವ ವಿಷಯದಲ್ಲಿ ಶೇಕಡ ಐವತ್ತು ಎಮ್ ಎ ಎಮ್ ಎ ಏನಿದೆ ಅಲ್ಲ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತು ಅಂಕಗಳನ್ನು ನೀವು ಪಡ್ಕೊಂಡಿರಬೇಕು. ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಬರುತ್ತೆ ಅಂತಂದು ಹೇಳ್ಬೋದು. ಅನುಸೂಚಿತ ಜಾತಿಗಳು ಅಂತ ಕೊಟ್ಟಿದ್ದಾರೆ ಇಲ್ಲಿ, ಜೊತೆಗೆ ಪರಿಶಿಷ್ಟ ಪಂಗಡಗಳು ಅಂತಂದು ಹೇಳ್ಬಹುದು. ಇವರೆಲ್ಲ ಏನಂದರೆ ಶೇಕಡ ಐವತ್ತು ಪರ್ಸೆಂಟೇಜ್ ಮಾಡಿರಬೇಕು. ಇನ್ನು ಒ ಬಿ ಸಿಯವರು ಐವತ್ತೈದು ಪರ್ಸೆಂಟೇಜನ್ನು ಎಮ್ ಎಲ್ಲಿ ಪಡೆದಿರಬೇಕು, ಜೊತೆಗೆ ಬಿ ಎಡ್ ಆಗಿರಬೇಕು. ಓಕೆ, ಇನ್ನು ಬಡ್ತಿಗಾಗಿ ಶೀರ್ಷಿಕೆಯಲ್ಲಿ ಷರತ್ತುಗಳನ್ನು ಸಂಬಂಧಿಸಿದಂತೆ ಸಂಬಂಧಪಟ್ಟ ವಿಷಯದಲ್ಲಿ ಐವತ್ತು ಶೇಕಡಕ್ಕಿಂತ ಕಡಿಮೆ ಇಲ್ಲದ ಅಂಕಗಳೊಂದಿಗೆ ಎರಡನೇ ತರಗತಿಯಲ್ಲಿ, ಅಂದರೆ it means second class, second ಕ್ಲಾಸ್ನಲ್ಲಿ ಎಮ್ ಎನ ಪಾಸ್ ಆಗಿರಬೇಕು. ಓಕೆ, ಎಮ್ ಎನ ಪಾಸ್ ಆಗಿರಬೇಕು. ಜೊತೆಗೆ ಸ್ನಾತಕೋತ್ತರ ಪದವಿಯಲ್ಲಿ ಉತ್ತೀರ್ಣರಾಗಬೇಕು. ಯಾವುದೇ ಐಚ್ಛಿಕ ವಿಷಯದಲ್ಲಿ ಶಿಕ್ಷಣದಲ್ಲಿ ಸ್ನಾತಕೋತ್ತರ ಅಂದರೆ ಬಿ ಎಡ್ ಆಗಿರಬೇಕು ಅಂತಂದೆಂಬುದು ಮಾಹಿತಿಯನ್ನು ಕೊಡ್ತಾರೆ. ಸೇವೆಯ ನೇರ ನೇಮಕಾತಿಗಾಗಿ ಶೀರ್ಷಿಕೆಗೆ ಅದಕ್ಕೆ ಸಂಬಂಧಿಸಿದಂಥ ಪ್ರಮುಖ ನಿಯಮಗಳನ್ನು ನೋಡಿದಾಗ ಇಲ್ಲಿ ನೋಡಿ, ನೇರ ನೇಮಕಾತಿಗಾಗಿ ಸಂಬಂಧಪಟ್ಟ ವಿಷಯಗಳಲ್ಲಿ ಐವತ್ತೈದು ಶೇಕಡಕ್ಕಿಂತ ಕಡಿಮೆ ಇಲ್ಲದ ಅಂಕಗಳೊಂದಿಗೆ ಎರಡನೇ ತರಗತಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಉತ್ತೀರ್ಣಿಸಬೇಕು ಮತ್ತು ಯಾವುದೇ ಐಚ್ಛಿಕ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯೊಂದಿಗೆ ಬಿ ಎಡನ್ನು ಕಂಪಲ್ಸರಿಯಾಗಿ ಮಾಡಿರಬೇಕು ಎಂಬೊಂದು ಮಾಹಿತಿಯನ್ನು ಕೊಡ್ತಾರಾ ಅಂತ ಹೇಳ್ಬಹುದು. ಎಸ್, ಇಲ್ಲಿ ಫಸ್ಟ್ ಎಷ್ಟಿತ್ತಂತ ಐವತ್ತಿತ್ತದು ಮೊದಲಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಆದಾಗ ಶೇಕಡ ಐವತ್ತಿತ್ತಂತೆ. ಬಟ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ರಿಕ್ರೂಟ್ಮೆಂಟ್ ಆಗುತ್ತಲ್ಲ ಮುಂಬರ್ತಕ್ಕಂಥ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಫಸ್ಟ್ ಇಲ್ಲಿದೆ ನೋಡಿ, ಶೇಕಡ ಐವತ್ತಿತ್ತಂತೆ ಅವಾಗೆಲ್ಲ, ಈಗ ಬಟ್ ಅದನ್ನು ಐವತ್ತೈದು ಮಾಡಿದ್ದಾರೆ. ಓಕೆ, ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸ್ ಆಗಿರಬೇಕೆಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಅವರಿಗೆ ಕೊಟ್ಟಿದ್ದಾರೆ ನೋಡಿ, ಇಲ್ಲಿದೆ. ಓಕೆ, ಇದು ಐವತ್ತಿದ್ದಿದ್ದು ಐವತ್ತೈದಾಗಿದೆ. ಓಕೆ, ಇನ್ನು ನೆಕ್ಸ್ಟ್ ಇವರು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಸಂಬಂಧಪಟ್ಟ ವಿಷಯದಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ಇಲ್ಲದ ಸ್ನಾತಕೋತ್ತರ ಪದವಿಯಲ್ಲಿ ಉತ್ತೀರ್ಣರಾಗಬೇಕು ಮತ್ತು ಯಾವುದೇ ಐಚ್ಛಿಕ ವಿಷಯದಲ್ಲಿ ಬಿ ಎಡ್ ಪದವಿಯೊಂದಿಗೆ ಅಥವಾ ಅದರ ಸಮಾನ ಒಂದು ಏನಪ್ಪ ಅಂತಂದರೆ ಈಕ್ವಲೆಂಟ್ ಒಂದು ಕೋರ್ಸನ್ನು ಮಾಡಿರಬೇಕು ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗಿದ್ದಾರೆ. ಅಲ್ಲಿ ಏನು ಚೇಂಜಸ್ ಆಗಿರೋದಿಲ್ಲ. ಓಕೆ, ಇದಿಷ್ಟು ಇವತ್ತು ಬಂದಂತಹ ಪಿ ಯು ಡ್ರಾಫ್ಟ್ನಲ್ಲಿ ಇರ್ತಕ್ಕಂಥ ಮಾಹಿತಿಯಾಗಿದೆ. ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಗೆಜೆಟ್ನಾಗ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಇನ್ನು ಇದನ್ನು ಯಾರ್ಯಾರಿಗೆ ತಲುಪಿಸಿದ್ರು ಎಂಬ ಒಂದು ಮಾಹಿತಿ ಇದೆ. ಇನ್ನೊಂದು ಪೇಜ್ ಕೂಡ ಇದೆ. ಬಟ್ ಅಲ್ಲಿ ಯಾರ್ಯಾರಿಗೆ ಕೊಟ್ಟರು ಇದನ್ನು ಇವತ್ತು ಈ ಒಂದು ಕಾಫಿಯನ್ನು ಸಲ್ಲಿಸಿದ್ರು ಎಂಬ ಒಂದು ಮಾಹಿತಿಯನ್ನು ನಾವಿಲ್ಲಿ ನೋಡಬಹುದು ಅಷ್ಟೇ, ಮತ್ತೇನಿಲ್ಲ ಬೇರೆ. ಓಕೆ, ಇಲ್ಲೆಲ್ಲ ನಿಮಗೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಎಸ್, ಇದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಅದು ಕನ್ನಡದಲ್ಲಿ ತೆಗೆದುಕೊಂಡು ಬಂದು ಮಾಡಿದ್ದೇನೆ, ಏಕೆಂದರೆ ಸ್ವಲ್ಪ ಕನ್ನಡದಲ್ಲಿ ಆದರೆ ಇನ್ನು ನಿರಾಳವಾಗಿ ಎಲ್ಲ ನಮಗೆ ಅರ್ಥ ಆಗುತ್ತೆ ಅಂತಂದು ಎಂಬ ಒಂದು ಮಾಹಿತಿಗಾಗಿ ಇದನ್ನು ನಾನು ಟ್ರಾನ್ಸ್ಲೇಟ್ ಮಾಡ್ಕೊಂಡ್ಬಂದು ನಿಮಗೆಲ್ಲ ಇದಕ್ಕೆ ಎಕ್ಸ್ಪ್ಲೇನ್ ಮಾಡಿದೆ. ಇದೇ ರೀತಿ ಅದು ರಾಜಪತ್ರದಲ್ಲಿ ಬಂದ ಮೇಲೇನೂ ಕೂಡ ಅದನ್ನು ಕನ್ನಡದಲ್ಲಿ ನಿಮ್ಗೆ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಜೊತೆಗೆ ಏನಪ್ಪ ಅಂದರೆ ಸಿಲೆಬಸ್ ಆಗಿರಬಹುದು, ಜೊತೆಗೇನಪ್ಪ ಅಂತಂದರೆ ರೆಫರೆನ್ಸ್ ಬುಕ್ಸ್ ಆಗಿರ್ಬೋದು, ಯಾವುದೇ ಮಾಹಿತಿ ಬಂದರೂ ಕೂಡ ಪಿ ಯು ರಿಕ್ವೈರ್ಮೆಂಟ್ಗೆ ಯಾವುದೇ ಒಂದು ಹೊಸ ಮಾಹಿತಿ ಬಂದರೂ ಕೂಡ ಅದನ್ನು ಅಪ್ಡೇಟ್ನೊಂದಿಗೆ ನಿಮಗೆ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಜೊತೆಗೆ ಶೇರ್ ಮಾಡ್ತೀನಿ ಆಗಿಂದಾಗನೇ. ಓಕೆ, ಇದೆಲ್ಲ ಮಾಹಿತಿ ಏನಂದರೆ ನಮ್ಮೊಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿರುತ್ತೆ. ಯಾರ್ಯಾರೆಲ್ಲ ಜಾಯ್ನ್ ಆಗಿರಲ್ಲ ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಸೊ ನೀವು ಜಾಯ್ನ್ ಆಗಬೇಕು. ಇನ್ನು ಜೊತೆಗೆ ಇನ್ನೊಂದು ಏನಪ್ಪ ಸುದ್ದಿ ಅಂತಂದರೆ ಇವತ್ತಿನ ಒಂದು ಟ್ವಿಟ್ ಅಂತಂದು ಹೇಳ್ಬೋದು, ಡಿ ಪಿ ಆರ್ ಅಂತಂದು ಒಂದು ಇದು ಇದೆ. ಏನಪ್ಪ ಅಂತಂದರೆ T D P D I P R ಎಂಬಂತಹ ಒಂದು ಟ್ವಿಟ್ಟರ್ ಅಕೌಂಟ್ ಇದೆ. ಸೊ ಆ ಒಂದು ಅಕೌಂಟ್ ಮೂಲಕ, ಇದು D I P R Karnataka ರಾಜ್ಯದ್ದು ಅಂತಂದೇ ಹೇಳಬಹುದು. ಆ ಒಂದು ಅಕೌಂಟ್ ಮೂಲಕ ಏನಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಟ್ವೀಟ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು ನಾನು. ಸರ್ಕಾರಿ ಶಾಲೆಗಳಲ್ಲಿ ಐವತ್ತಾರು ಸಾವಿರ ಶಿಕ್ಷಕರ ಒಂದು ಕೊರತೆ ಇದೆ. ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಿಸಲಾಗಿದೆ. ಹನ್ನೆರಡು ಸಾವಿರದ ಐದುನೂರು ಶಿಕ್ಷಕರು ನಮ್ಗೆ ಆಲ್ರೆಡಿ ಬೇಕಾಗಿದ್ದಾರೆ. ಬಟ್ ಇಲ್ಲಿ ನಾವೇನಪ್ಪ ಅಂತಂದರೆ ಐದು ಸಾವಿರ ಶಿಕ್ಷಕರ ಒಂದು ನೇಮಕಾತಿ ಸದ್ಯದಲ್ಲೇ ಮಾಡ್ತೀವಿ ಎಂಬ ಒಂದು ಮಾಹಿತಿಯನ್ನು ಶಿಕ್ಷಣ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪನವರು ಇವತ್ತು ಹೇಳಿಕೆ ಕೊಟ್ಟಿರ್ತಾರ ಅಂತ ಹೇಳಬಹುದು. ನಿನ್ನೆ ಒಂದು ದಿನದ ನೀವು ನೋಡಿರಬಹುದು, ನಾನು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸುಮಾರು ಒಂದು ಹನ್ನೆರಡುವರೆ ಸಾವಿರ ಶಿಕ್ಷಕರ ನೇಮಕ ಮಾಡ್ಕೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ನೋಡೋಣ, ಎಲ್ಲವೂ ಕೂಡ ಒಂದೇ ಸಾರಿ ಬಂದ್ಬಿಡುತ್ತೆ ಈಗ. ಯಾಕಂತಂದರೆ ನೇಮಕಾತಿಗಳು ಒಂದು ಮಹಾ ಪೂರನ ಬರುವಂತಹ ಒಂದು ಸಂಭವವಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಜಿ ಪಿ ಎಸ್ ಟಿ ಆರ್ ಆದರೂ ಆಗಲಿ, ಎಚ್ ಎಸ್ ಟಿ ಆರ್ ಆದರೂ ಆಗಲಿ, ಪಿ ಎಸ್ ಟಿ ಎನ್ ಆರ್ ಆಗಲಿ, ಅಥವಾ ಪಿ ಯು ಸಿನರಾಗಲಿ, ಯಾವುದಾದ್ರೂ ಆಗಲಿ, ಒಟ್ಟಿನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋಷ್ಟೊತ್ತಿಗೆ ನಮ್ಮದೊಂದು ಪೋಸ್ಟ್ ಆಗಲಿ ಎಂಬುದು ಮನೋಭಾವನೆ ಇಟ್ಕೊಂಡು ಇವತ್ತಿಂದ ನೀವು ಸ್ಟಡಿಯನ್ನು ಮಾಡಿ ನಿಮಗೆಲ್ಲ ಒಳ್ಳೆಯದಾಗಲಿ. ಜೊತೆಗೆ ಇಲ್ಲಿ ಏನೇ ಹೊಸದಾಗಿ ಅಪ್ಡೇಟ್ ಬಂದರೂ ಕೂಡ ಅದನ್ನು ಆಗಿಂದಾಗೇ ನಿಮಗೆ ತೊಗೊಂಬಂದು ಶೇರ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ. ಓಕೆ, ಇದಿಷ್ಟು ಮಾಹಿತಿ ನಿಮಗೆ ಏನಪ್ಪ ಕೊಡಬೇಕಾಗಿತ್ತು. I think ಇದು ಮಾರ್ನಿಂಗ್ ನಿಮ್ಗೆ ಹೇಳಬೇಕಾಗಿತ್ತು ನಾನು. ಇದೊಂದು ಸ್ವಲ್ಪ ಟ್ವೀಟ್ ಇವಾಗ ಈವ್ನಿಂಗ್ ಮಾಡಿದ್ದಾರೆ ಅವರು. ಜೊತೆಗೆ ಈಗ ಒಂದು ನಾಲ್ಕೈದು ದಿನದಿಂದ ಕಂಟಿನ್ಯೂಸ್ ಆಗಿ ಪೇಪರ್ನಲ್ಲಿ ಬರ್ತಾ ಇದೆ, ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಪರ್ಟಿಕ್ಯುಲರ್ ಆಗಿ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಟ್ಟಿನಲ್ಲಿ ಕಾಲಾಗುತ್ತೆ, ಅಷ್ಟು ಮೈಂಡಲ್ಲಿರಲಿ. ಜೊತೆಗೆ ಏನಪ್ಪ ಅಂದರೆ ಸುಪ್ರೀಂ ಕೋರ್ಟ್ನ ಕೋರ್ಟ್ ಕೇಸ್ ಅದು ಆಗಸ್ಟ್ ಹದಿಮೂರಕ್ಕಿತ್ತು, ಬಟ್ ಅದು ಸಾಲ್ವ್ ಆಗಿಲ್ಲ. ಮತ್ತೆ ಅದನ್ನು ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಹಾಕಿದ್ದಾರೆ. ಅದು ಕ್ಲಿಯರ್ ಆಗಲಿ ಬಿಡಲಿ, ನೋಡೋಣ ಅವ್ರು ಏನು ಮಾಡ್ತಾರ ಅಂತಂದು ನೋಡೋಕೆ ಬರುತ್ತೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಸ್ಟಡಿ ಕಂಟಿನ್ಯೂ ಇರಬೇಕು. ಕಾಲಾಗಲಿಲ್ಲ ಅಂತಂದು ನೀವು ಬೇಜಾರು ಮಾಡಿಕೊಂಡು ಓದೋದು ಬಿಟ್ಟರೆ ಸುಮ್ಮನೆ ನಮಗೆ ಲಾಸ್ ಅಂತಂದು ಹೇಳ್ತಾ. ಓಕೆ, ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.